ಕಲಾಪದಲ್ಲಿ ಅದೊಂದು ಪದವನ್ನ ಬಳಸಿ ಆಕ್ರೋಶಕ್ಕೆ ಗುರಿಯಾಗಿದ್ದಂತ ಸಿಟಿ ರವಿ ಅವರು ಬಂಧನ ಮುಕ್ತರಾಗ್ತಾರೆ. ಈ ನಡುವೆ ಆಕ್ರೋಶದ ಜ್ವಾಲೆಯ ನಡು ನಡುವೆನೆ ಸಿಲುಕಿ ಹುಟ್ಟೂರಿಗೆ ಎಂಟ್ರಿಯನ್ನ ಕೊಟ್ಟಿದ್ದಂತ ಕೇಸರಿ ಕಲ್ಲಿಗೆ ನಿನ್ನೆ ದಿನ ಅದ್ದೂರಿ ಸ್ವಾಗತ ಕೂಡ ಸಿಕ್ತು. ಕಾರ್ಯಕರ್ತರ ಬೆಂಬಲ, ಪ್ರೀತಿ, ಅಭಿಮಾನವನ್ನ ಕಂಡು ಸಿಟಿ ರವಿ ಭಾವುಕರಾಗಿದ್ದಾರೆ.
ಹುಟ್ಟೂರಿಗೆ ಆಗಮಿಸಿದ ಸಿಟಿ ರವಿಗೆ ಹೂಮಳೆ ಸ್ವಾಗತ, ಬೆಂಬಲಿಗರ ಜಯಘೋಷ, ಕಾರ್ಯಕರ್ತರ ಅಭಿಮಾನಕ್ಕೆ ಸಿಟಿ ರವಿ ಕಣ್ಣೀರು. ಪತಿಗೆ ಆರತಿ ಎತ್ತಿರೋ ಪತ್ನಿ ಬಿಗಿದಪ್ಪಿ ಭಾವುಕರಾಗಿದ್ದಾರೆ. ಹುಟ್ಟೂರಿಗೆ ಆಗಮಿಸಿದ ಸಿಟಿ ರವಿಗೆ ಅದ್ಧೂರಿ ಸ್ವಾಗತ, ಕಾರ್ಯಕರ್ತರ ಅಭಿಮಾನ ನೋಡಿ ಎಂಎಲ್ಸಿ ಕಣ್ಣೀರು. ರಾಜ್ಯ ರಾಜಕೀಯದಲ್ಲಿ ಸಿಟಿ ರವಿ ಆಡಿದ ಅದೊಂದು ಮಾತು ಕದನವನ್ನೇ ಸೃಷ್ಟಿಸಿದೆ. ಬಿಜೆಪಿ ನಾಯಕನ ವಿರುದ್ಧ ಕೈಪಡೆ ದಂಡು ಕಟ್ಕೊಂಡು ದಾಳಿ ಮಾಡ್ತಾ ಇದೆ. ಪೊಲೀಸ್ ಬಂಧನದಿಂದ ಬಿಡುಗಡೆಯಾಗಿರುವ B J P fire brand C T Ravi ನಿನ್ನೆ ರಾತ್ರಿ ಹುಟ್ಟೂರು ಚಿಕ್ಕಮಗಳೂರಿಗೆ ಆಗಮಿಸಿದ್ರು. ಕೇಸರಿ ಕಾರ್ಯಕರ್ತರು ಮತ್ತು ಬೆಂಬಲಿಗರು ಅದ್ಧೂರಿಯಾಗಿ welcome ಮಾಡಿದ್ದಾರೆ. ಜೆಸಿಬಿ ಮೂಲಕ ಹೂಮಳೆ ಸುರಿಸಿದ್ದಾರೆ. ಹಿರೇಮಗಳೂರು ಬಳಿ ಬಿಜೆಪಿ ಕಾರ್ಯಕರ್ತರು ಸೆಲೆಬ್ರೇಷನ್ ಮಾಡಿದ್ರು, ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಸಿಟಿ ರವಿ ಪರ ಘೋಷಣೆ ಕೂಗಲಾಯಿತು. ಆಜಾದ್ ಪಾರ್ಕ್, ಹನುಮಂತಪ್ಪ ಸರ್ಕಲ್ನಲ್ಲಿ ಮೆರವಣಿಗೆ ಮಾಡಿದ್ರು. ಈ ವೇಳೆ ಕಾರ್ಯಕರ್ತರು ಮತ್ತು ಬೆಂಬಲಿಗರು ತೋರಿಸಿದ ಅಭಿಮಾನಕ್ಕೆ ಸಿಟಿ ರವಿ ಕಣ್ಣೀರು ಹಾಕಿದ್ರು. ಎಲ್ಲರಿಗೂ ಶಿರಭಾಗಿ ನಮಿಸಿದ್ರು.
ಈಗ ನಿಮ್ಮ ಪ್ರೀತಿ ಎಲ್ಲ ನೋಡಿದ ಮೇಲೆ ಸ್ವಂತದ ಯೋಚನೆನೂ ಮಾಡಬಾರ್ದು. ಆ ಸಂಕಲ್ಪಕ್ಕೆ ನೀವು ಶಕ್ತಿ ಕೊಡಿ ಅಂತೇಳಿ ವಿನಂತಿ ಮಾಡಿ, ನೀವು ತೋರಿಸಿರ್ತಕ್ಕಂಥ ಈ ಪ್ರೀತಿಗೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಇನ್ನು ಚಿಕ್ಕಮಗಳೂರು ಜಿಲ್ಲೆಯ ಬಸವನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಇರುವ ನಿವಾಸಕ್ಕೆ ಆಗಮಿಸಿದ ಸಿಟಿ ರವಿಗೆ ಪತ್ನಿ ಪಲ್ಲವಿ ಆರತಿ ಎತ್ತಿ ಸ್ವಾಗತಿಸಿದ್ರು. ಬಳಿಕ ಪತಿಯನ್ನ ಬಿಗಿದಪ್ಪಿ ಭಾವುಕರಾದ್ರು. ಬಳಿಕ ಮಾತನಾಡಿದ ಸಿಟಿ ರವಿ, ರಾಜ್ಯ ಸರ್ಕಾರ ಸರ್ವಾಧಿಕಾರಿ ಆಡಳಿತ ನಡೆಸ್ತಾ ಇದ್ದಾರೆ, ಎಲ್ಲವನ್ನ ಎದುರಿಸ್ತೇವೆ ಅಂತ ಗುಡುಗಿದ್ದಾರೆ.
ನಮ್ಗೆ ಓಟ್ ಹಾಕ್ಲಿ ಹಾಕದೇ ಇರಲಿ, ಆದರೆ ರವಿ ನಮ್ಮನೆ ಹಾಳು ಮಾಡ್ದ ಅಂತ ದೂರಕ್ಕೆ ನಾವು ಯಾರಿಗೂ ಅವಕಾಶ ಕೊಡಲಿಲ್ಲ. ನನ್ನನ್ನು ಕೊಲೆಗಾರ ಅಂದರು, ನನ್ನನ್ನು ಕುಡ್ಕ ಅಂದರು. ನನ್ನ ಹತ್ರದಿಂದ ನೋಡಿದೆ ನೋಡಿರೋರಿಗೆ, ನನ್ನ ಜಿ ನನ್ನ ಜಿಲ್ಲೆ ಜನರಿಗೆ ನಾನೇನು ಅಂತ ಗೊತ್ತು. ಈ ಆಪಾದನೆ ಸಾಲಿಗೆ ಇನ್ನೊಂದು ಹೊಸ ಆಪಾದನೆ ಹೊಲಿಸಿ ಹೊರಿಸಿದ್ದಾರೆ. ನಾನು ಈಗ ಅದ್ರ ಬಗ್ಗೆ ಈಗೇನೂ ಮಾತಾಡೋದಿಲ್ಲ.
ವಿವಾದದ ಸುಳಿಯಲ್ಲಿ ಸಿಲುಕಿರುವ ಸಿಟಿ ರವಿಗೆ ಹುಟ್ಟೂರಿನಲ್ಲಿ ಅದ್ಧೂರಿಯಾಗಿ welcome ಮಾಡಲಾಗಿದೆ. ಕಷ್ಟದ ಸಮಯದಲ್ಲಿ ತನ್ನ ಬೆನ್ನಿಗೆ ನಿಂತಿರುವ ಬೆಂಬಲಿಗರು, ಕಾರ್ಯಕರ್ತರಿಗೆ ಧನ್ಯವಾದ ಹೇಳಿದ್ದಾರೆ. Ashwith, T V nine, Chikkamagaluru.